ಸಿದ್ದರಾಮಯ್ಯನವರ ಗರ್ವಭಂಗ ನಡೆಯಲಿ ಎಂದು ಜೆಡಿಎಸ್ ಮತ್ತು ಬಿಜೆಪಿ ಜಂಟಿ ಕಾರ್ಯಕರ್ತರ ಸಭೆಯಲ್ಲಿ ಎಚ್ ಡಿ ದೇವೇಗೌಡರು ಗುಡುಗಿದ್ದಾರೆ. ಬಿಜೆಪಿಯ ಹಿರಿಯ ನಾಯಕ bs yeddyurappa ಅವರ ಉಪಸ್ಥಿತಿಯಲ್ಲಿ 91 ವರ್ಷ ವಯಸ್ಸಿನ ದೇವೇಗೌಡರು ಹೀಗೆ ಯುದ್ಧದ ಕಹಳೆಯನ್ನು ಮೊಳಗಿಸುವ ಮೂಲಕ ಚುನಾವಣೆಯ ಈ ಮಹಾಸಮರಕ್ಕೆ ಪೌರಾಣಿಕ ಆಯಾಮವನ್ನು ನೀಡಿದ್ದಾರೆ. ಮಹಾಭಾರತ ಮತ್ತು ರಾಮಾಯಣಗಳಲ್ಲಿ ರಾವಣನ ಗರ್ವಭಂಗ, ಭೀಮನ ಗರ್ವಭಂಗ, ದುರ್ಯೋಧನನ ಗರ್ವಭಂಗ ಹೀಗೆ ಹಲವು ಗರ್ವಭಂಗ ಪ್ರಸಂಗಗಳು ನಡೆದಿವೆ. ಈಗ ದೇವೇಗೌಡರು ಸಿದ್ದರಾಮಯ್ಯನವರ ಗರ್ವಭಂಗದ ಶಪಥ ಮಾಡಿರುವುದರಿಂದ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರ ಪಾಳೆಯದಲ್ಲಿ ಮಿಂಚಿನ ಸಂಚಾರವಾಗಿದೆ. siddaramaiah, ದೇವೇಗೌಡರು ಮತ್ತು ಯಡಿಯೂರಪ್ಪ ಹೀಗೆ ಮೂವರು ಜನ ನಾಯಕರು ತಾವು ಸೂಚಿಸುವ ಅಭ್ಯರ್ಥಿಗಳಿಗೆ ಮತಗಳನ್ನು ವರ್ಗಾಯಿಸುವ ಶಕ್ತಿ ಇರುವವರು. ಆದರೆ ವಯೋವೃದ್ಧ ನಾಯಕರಾಗಿರುವ ದೇವೇಗೌಡರು ಮತ್ತು ಯಡಿಯೂರಪ್ಪ ಈಗ ತಮ್ಮ ಹಿಂದಿನ ಛಲ ಕಳೆದುಕೊಂಡಿದ್ದಾರೇನೋ ಎನ್ನುವ ಒಂದು ಭಾವವನ್ನು ಹರಡಲು ಕಾಂಗ್ರೆಸ್ ಯತ್ನಿಸುತ್ತಿರುವಾಗಲೇ ದೇವೇಗೌಡರು ಹೀಗೆ ಆರ್ಭಟಿಸುತ್ತಿರುವುದು ರಾಜ್ಯ ರಾಜಕಾರಣದಲ್ಲಿ ಹೊಸ ಕದನ ಕುತೂಹಲವನ್ನೇ ಸೃಷ್ಟಿಸಿದೆ. ಸಿದ್ದರಾಮಯ್ಯನವರನ್ನೇ ದೇವೇಗೌಡರು ಗುರಿಯಾಗಿಟ್ಟುಕೊಂಡಿರುವುದಕ್ಕೆ ಕೆಲವು ಐತಿಹಾಸಿಕ ಕಾರಣಗಳಿವೆ. ಕರ್ನಾಟಕದಲ್ಲಿ ಮೊದಲಿನಿಂದಲೂ ಬೈಪೋಲಾರ್ ರಾಜಕಾರಣ, ಎರಡು ಪ್ರಬಲ ಜಾತಿಗಳದ್ದೇ ಪ್ರಾಬಲ್ಯ. ಅದಕ್ಕೆ ಮೂರನೇ ಆಯಾಮವನ್ನು ನೀಡಲು 70ನೇ ದಶಕದಲ್ಲಿ ದೇವರಾಜು ಅರಸು ಪ್ರಯತ್ನಿಸಿದರೂ ಅವರು ಸಂಪೂರ್ಣವಾಗಿ ಯಶಸ್ವಿಯಾಗಲಿಲ್ಲ. ಆದರೆ ಅಹಿಂದ ಚಳುವಳಿಯನ್ನು ಸಾಧ್ಯ ಮಾಡಿಕೊಂಡವರು siddaramaiah. ಅವರನ್ನು ಈ ಚುನಾವಣೆಯಲ್ಲಿ ಮಣಿಸುವುದೇ ದೇವೇಗೌಡರು ಮತ್ತು ಯಡಿಯೂರಪ್ಪನವರ ಮುಂದಿರುವ ಸವಾಲು. ಅರ್ಜುನನಿಗೆ ಹೇಗೆ ಮೀನಿನ ಕಣ್ಣು ಗುರಿಯೋ ಅದೇ ರೀತಿ ದೇವೇಗೌಡರು ಮತ್ತು ಯಡಿಯೂರಪ್ಪನವರಿಗೆ ಈಗ ಸಿದ್ದರಾಮಯ್ಯನವರೇ ಗುರಿ. ರಾಜ್ಯ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಪ್ರಧಾನಿ ನರೇಂದ್ರ ಮೋದಿಯವರ ಬಲಶಾಲಿ ರಾಷ್ಟ್ರೀಯತೆ, ದೇಶ ರಕ್ಷಣೆ, ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರತಿಷ್ಠಾಪನೆ, ಹಿಂದೂ ಧರ್ಮದ ಪುನರುತ್ಥಾನ ಮುಂತಾದ ವಿಚಾರಧಾರೆಗಳನ್ನು ಮತ್ತು ಸಂಗತಿಗಳನ್ನು ಅವಲಂಬಿಸಿದ್ದರೆ, ಸಿದ್ದರಾಮಯ್ಯನವರು ಅಹಿಂದ ವೋಟ್ ಬ್ಯಾಂಕ್ ಮತ್ತು ನಾನಾ ಬಗೆಯ ಗ್ಯಾರಂಟಿಗಳು ಮುಂತಾದ ಸಂಗತಿಗಳನ್ನು ನೆಚ್ಚಿಕೊಂಡಿದ್ದಾರೆ. ಈಗಾಗಲೇ ಶಸ್ತ್ರಾಭ್ಯಾಸಗಳ ಮೂಲಕ ತಾಲೀಮು ನಡೆಸುತ್ತಿರುವ ಎರಡೂ ಪಾಳೆಯಗಳು ಚುನಾವಣೆಯ ಕುರುಕ್ಷೇತ್ರದಲ್ಲಿ ಮುಖಾಮುಖಿಯಾಗಲು ಹವಣಿಸುತ್ತಿವೆ. ಕೆಲವು ರಾಜಕೀಯ ವಿಶ್ಲೇಷಕರ ಅನುಮಾನವೆಂದರೆ ಸಿದ್ದರಾಮಯ್ಯನವರ ಗರ್ವಭಂಗವಾಗಬೇಕೆಂಬ ಒಂದು ಗುಂಪು ಕಾಂಗ್ರೆಸ್ನೊಳಗೂ ಇದೆ ಅನ್ನುವುದು.